500 ಮನೆ ಕೊಟ್ಟಿವಲ್ಲಪ್ಪ ಬ್ರಹ್ಮಣ, 500 ಮನೆಗಳ ಕೊಟ್ವಿ. ನೀವೇನು ಕೆಲಸ ಕೇಳಿದ್ರು ಮಾಡಿದೀವಿ, ಸತ್ತಾಗ ಬಂದೀವಿ, ಮನೇಲಿ ಏನೇ ಕಾರ್ಯಕ್ರಮ ಮಾಡಿದ್ರು ಬಂದಿದ್ದೀವಿ. ನೀವು ಎಷ್ಟೊತ್ತಿಗೆ ಫೋನ್ ಮಾಡಿದ್ರಿ ಮಿಸ್ ಕಾಲ್ ಕೊಟ್ಟರೆ ವಾಪಸ್ ಮಾಡ್ತೀವಿಲ್ಲ, ಮಾಡ್ತೀವಲ್ಲ ಹೇಳ್ರಿ. ಹೊಡೆದಾಟ ಬಡದಾಟ ಜೈಲು ಏನಾದರೂ ನಿಮ್ಮ ಪರವಾಗಿ ಕಷ್ಟದಲ್ಲಿ ನಾವು ನಿಂತಿದ್ದೀವಿ. ನನ್ನ ಕಷ್ಟದಲ್ಲಿ ನನ್ನದೊಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಬೆಳೆಸಿದಿರಿ, ಅದಕ್ಕೆ ಯಾವತ್ತೂ ನಾವು ನಿಮಗೆ ಚಿರಋಣಿ. ನಾನು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ತೀನಿ. ಬೆಳೆ ಪರಿಹಾರ ಬಂದಿದೆ, ಬೆಳೆ ವಿಮೆ. ಗಾಯತ್ರಿಯವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರೆ ನಾವು ಸಿದ್ದೇಶಣ್ಣ ಎಲ್ಲ ಬಂದೇ ಕೆಲಸ ಮಾಡಿದ್ವಿ. ದೊಡ್ಡ ಅಂತರದಲ್ಲಿ ಸೋತರು ನಾನೇನು ಮನೆ ಕೂತಿಲ್ಲ. ಪ್ರತಿ ಹಳ್ಳಿಗಳಿಗೆ ಒಂದು ನರೇಂದ್ರ ಮೋದಿಯವರ 9 ವರ್ಷದ ಕರಪತ್ರಗಳು ಕೊಟ್ಟಿದ್ದೀವಿ, ಕಾಮಗಾರಿಗಳು ವೀಕ್ಷಣೆ ಮಾಡಿದ್ವಿ, ಮನೆಯಲ್ಲಿ ಕೂತಿಲ್ಲ. ಎಲ್ಲ ಸಂದರ್ಭದಲ್ಲೂ ನೀವು ನಮಗೆ ಸಹಕಾರ ಕೊಟ್ಟಿದ್ದೀರಿ. ನಾನು ನಿಮ್ಮ ಮಧ್ಯೆ ಬದುಕಿದ್ದೀನಿ. ನಿಮ್ಮ ಮನೆಯ ಮಗನಾಗಿ, ನಿಮ್ಮ ಸಹೋದರನಾಗಿ ಕಷ್ಟದಲ್ಲಿ ನನ್ನ ಜೊತೆ ಇದ್ದೀರಿ, ನನ್ನ ಕಣ್ಣೀರು ಒರೆಸಿದ್ದೀರಿ. ಗಾಯತ್ರಿಯವರಿಗೆ ತಾವು ದೊಡ್ಡ ಸಂಖ್ಯೆಯಲ್ಲಿ ಮತಗಳನ್ನು ಕೊಡಬೇಕು. ಈ ದೇಶದ ಭವಿಷ್ಯದ ಚುನಾವಣೆ, ಹಾಗಾಗಿ ತಾವೆಲ್ಲ ಭಾರತ ಮಾತೆಯ ಮಕ್ಕಳಾಗಿ ದೇಶವನ್ನು ರಕ್ಷಣೆ ಮಾಡಬೇಕು. ದಾವಣಗೆರೆ ಲೋಕಸಭೆ ಕ್ಷೇತ್ರದಲ್ಲಿ ಬರ್ತಕ್ಕಂಥ 8 ವಿಧಾನಸಭೆಗಳ ಅಭಿವೃದ್ಧಿ ಆಗಬೇಕು. ಗಾಯತ್ರಿ ಮತವನ್ನು ಕೊಡಬೇಕಂತೇಳಿ ವಿನಂತಿ ಮಾಡಿ ದೊಡ್ಡ ಸಂಖ್ಯೆಯಲ್ಲಿ ನಾಳೆ ಭಾನುವಾರ ಬಹಳಷ್ಟು ಸಂಖ್ಯೆಯಲ್ಲಿ ಬರಬೇಕಂತೇಳಿ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ನರೇಂದ್ರ ಮೋದಿಯವರ ಕಾರ್ಯಕ್ರಮಕ್ಕೆ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಗಾಯತ್ರಿ ತಮ್ಮನ್ನು ಕುರಿತು ಮಾತಾಡಬೇಕಂತ ವಿನಂತಿ ಮಾಡ್ತೀನಿ.